ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, hubballi, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಡ್ರೈ ಫ್ರೂಟ್ಸ್ಗಳನ್ನು ತಿನ್ನತಕ್ಕಂಥ ಸರಿಯಾದ ವಿಧಾನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆದ್ಮೇಲೆ ಡ್ರೈ ಫ್ರೂಟ್ಸ್ಗಳು ಅಂತೇಳಿದ್ರೆ ಒಣ ಹಣ್ಣುಗಳು, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಪಿಸ್ತಾ ಅಂತ ಬರುತ್ತೆ, ಖರ್ಜೂರ, ಆಮೇಲೆ ವಾಲ್ನಟ್ಟು, ಅಂಜೀರ, ಇನ್ನೂ ಹತ್ತು ಹಲವಾರು ಡ್ರೈ ಫ್ರೂಟ್ಸ್ಗಳು ಇದ್ದಾವೆ. ಇವೆಲ್ಲ ತುಂಬ ಕಾಸ್ಟ್ಲಿ. ಇವುಗಳು ನಾವೇನು ಮಾಡ್ತೇವೆ ಅಂದರೆ ಅಷ್ಟೊಂದು ದುಡ್ಡು ಕೊಟ್ಟು ತೆಗೆದುಕೊಂಡು ಬಂದು ಅದರ ಪರಿಪೂರ್ಣ ಲಾಭವನ್ನು ಕೂಡ ಪಡ್ಕೊಳ್ಳದೆ ಆ ದುಡ್ಡು ವ್ಯರ್ಥ ಆಗುತ್ತೆ, ತಿಂದಿರ್ತಕ್ಕಂಥದ್ದು ಕೂಡ ಸರಿಯಾಗಿ ನಮ್ಮ ದೇಹಕ್ಕೆ ಹೊಂದ್ಕೊಳ್ಳದೆ, ಅದರಿಂದ ಕೆಲವು ಸಂದರ್ಭದಲ್ಲಿ ಮೊದಲೇ ಉಷ್ಣ ವೀರ್ಯ ಸ್ವಭಾವವನ್ನು ಹೊಂದಿರೋದ್ರಿಂದ ಪಿತ್ತ ಪ್ರಕೋಪಗಳು ಕೂಡ ಕೆಲವು ಸಂದರ್ಭದಲ್ಲಿ ಸಂಭವಿಸ್ತವೆ. ಹಾಗಾಗಿ ಆ ಒಂದು ಪಿತ್ತ ಪ್ರಕೋಪ ಆಗದೆ ಅದರ ಒಂದು ಉಷ್ಣ ವಿಕಾರಗಳು ಶರೀರದಲ್ಲಿ ತೊಂದರೆ ಮಾಡದೇ ಇರೋ ರೀತಿಯಲ್ಲಿ ಅದರಲ್ಲಿರ್ತಕ್ಕಂಥ ಸತ್ವಗಳು 100 ಪಟ್ಟು ಹೆಚ್ಚಿಗೆ ಆಗೋದ್ರ ಮೂಲಕ ಸಂಪೂರ್ಣವಾಗಿ ಅದರ ಲಾಭ ನಮ್ಮ ಶರೀರದಲ್ಲಿ ಸಿಗಬೇಕು ಅಂತ ಹೇಳಿದರೆ ಆ ಡ್ರೈ ಫ್ರೂಟ್ಸ್ಗಳನ್ನು ಹೇಗೆ ಸೇವನೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೇಬೇಕು. ಡ್ರೈ ಫ್ರೂಟ್ಸ್ಗಳನ್ನು ಸೇವನೆ ಮಾಡ್ತಕ್ಕಂಥ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ವಿಧಾನ ಅಂತ ಹೇಳಿದರೆ ಅವುಗಳನ್ನು ನೆನೆಸಿ ಸೇವನೆ ಮಾಡೋದು. ಯಾವಾಗ ಆ ಒಂದು ಡ್ರೈ ಫ್ರೂಟ್ಸ್ಗಳನ್ನು ನೆನೆಸ್ತೇವೆ ಆವಾಗ ಅದರಲ್ಲಿ ಜಲತತ್ವ, ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶ ತತ್ವದ ಶಕ್ತಿ ಬರ್ತದೆ. ಯಾಕೆಂದರೆ ಜಲಮಹಾಭೂತದಲ್ಲಿ ಅಗ್ನಿತತ್ವವೂ ಇದೆ, ವಾಯುತತ್ವವೂ ಇದೆ, ಆಕಾಶ ತತ್ವವೂ ಇದೆ. ಆ ನಾಲ್ಕು ಪಂಚಭೌತಿಕವಾಗಿರ್ತಕ್ಕಂಥ ಶಕ್ತಿಗಳು ಆ ಡ್ರೈ ಫ್ರೂಟ್ಸ್ನಲ್ಲಿ ಏನಾಗ್ತವೆ ಅಂತೇಳಿದರೆ ವಿಕಾಸ ಆಗ್ತವೆ. ಆ ಒಂದು ವಿಕಾಸದಿಂದ ಏನಾಗುತ್ತೆ, ಆ ಡ್ರೈ ಫ್ರೂಟ್ಸ್ನಲ್ಲಿ ಜೀವಶಕ್ತಿಯ ಒಂದು ವಿಕಾಸ ಹೆಚ್ಚಿಗೆ ಆಗಿ ಅದು ಕೇವಲ ಆಹಾರವಾಗದೆ ಜೀವಶಕ್ತಿಯ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಮೂಲ ಅಂಶವಾಗಿ ನಮ್ಮ ಶರೀರದಲ್ಲಿ ಹಲವಾರು ಬದಲಾವಣೆಗಳನ್ನು ತರ್ತದೆ. ಆ ಡ್ರೈ ಫ್ರೂಟ್ಸ್ನಲ್ಲಿ ಜೀವ ವಿಕಾಸ ಆಗಿರ್ತದೆ. ಆ ಒಂದು ನೆನೆಸಿದಾಗ ಅದರಲ್ಲಿರ್ತಕ್ಕಂಥ ಜೀವ ವಿಕಾಸ ಶಕ್ತಿಯನ್ನು ನಾವು ಹೆಚ್ಚಿಸಿ ಅದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಕೂಡ ಜೀವ ವಿಕಾಸ ಆಗ್ತದೆ. ಮನುಷ್ಯನಿಗೆ ಜೀವ ವಿಕಾಸ ಆಯಿತು ಅಂತ ಹೇಳಿದ್ರೆ ಆಯಸ್ಸು ವೃದ್ಧಿ ಆಗುತ್ತೆ.
ಮನುಷ್ಯನಿಗೆ ಸಾವು ಬೇಗ ಯಾಕೆ ಬರ್ತಾ ಇದೆ ಅಂದರೆ ಜೀವ ಸಂಕುಚಿತವಾಗ್ತಾ ಇದೆ. ಜೀವ ಸಂಕುಚಿತವಾಗೋದ್ರಿಂದ ಜೀವನ ಸಂಕುಚಿತವಾಗ್ತಾ ಇದೆ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ತುಂಬ ಹೆಚ್ಚು ವರ್ಷಗಳ ಕಾಲ ಅವರು ಬದುಕ್ತಾಯಿದ್ರು. 100 ವರ್ಷ ಆರಾಮಾಗಿ ಬದುಕ್ತಿದ್ರು. ಈಗ 60 ವರ್ಷನೂ ಕೂಡ ಬದುಕಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ತಿನ್ನುವ ಆಹಾರದಲ್ಲಿ ಪರಿಪೂರ್ಣತೆ ಇಲ್ಲ, ಅಸಮತೋಲನ ಇದೆ. ಆಹಾರದಲ್ಲಿ 6 ರುಚಿಗಳು ಇದ್ದು ಹಿಂದೆ, ಉಪ್ಪು, ಹುಳಿ, ಖಾರ, ಸಿಹಿ, ಒಗರು ಎಲ್ಲ ಷಡ್ರಸಗಳನ್ನು ನಮ್ಮ ಪೂರ್ವಜರು ತಿಂತಾಯಿದ್ರು. ನೋಡಿ, ಹಿಂದೆ ಆಹಾರ ಸೇವನೆ ಮಾಡ್ಬೇಕಾದ್ರೆ ಏನು ಮಾಡ್ತಿದ್ರು? ಪಚಡಿ ತಿಂತಿದ್ರು, ಪಲ್ಯ ತಿಂತಿದ್ರು, ಕೋಸಂಬರಿ ತಿಂತಿದ್ರು, ಉಪ್ಪಿನಕಾಯಿ ತಿಂತಿದ್ರು. ಅದು ಒಗರು ಉಪ್ಪಿನಕಾಯಿ ಇರ್ತಿತ್ತು, ಕಹಿ ಉಪ್ಪಿನಕಾಯಿ ಇರ್ತಿತ್ತು, ವಿಶೇಷವಾಗಿರ್ತಕ್ಕಂಥ ಉಪ್ಪಿನಕಾಯಿಗಳನ್ನು ತಿಂತಾಯಿದ್ರು. ಆದರೆ ಈಗ ಏನು ಫಾಸ್ಟ್ ಫುಡ್, ಜಂಕ್ ಫುಡ್ನ ಜಮಾನ ಇರಲಿ. ಆ ಒಂದು ಹಂತದಲ್ಲಿ ಅವರು ಹಿಂದಿನ ಜನರು ಏನು ಮಾಡ್ತಾರೆ ಅಂದರೆ ಹೆಚ್ಚು ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಧಾನ್ಯಗಳನ್ನು ಹಸಿ ಹಸಿಯಾಗಿ ಹೆಚ್ಚು ತಿಂತಿದ್ರು. ಅದರಲ್ಲಿ ಜೀವ ವಿಕಾಸ ಇರ್ತದೆ. ಜೋಳದ ತೆನೆಗಳನ್ನು ಹಾಗೆ ತಂದು ಅದನ್ನು ಕುದಿಸಿ ತಿಂತಿದ್ವಿ ನಾವು ಚಿಕ್ಕ ವಯಸ್ಸಿನಲ್ಲಿ. ಆಮೇಲೆ ಗೋಧಿ ತೆನೆಗಳನ್ನು ತೆಗೆದುಕೊಂಡು ಹಸಿ ಹಸಿ ಇರಬೇಕಾದ್ರೆ ಅಂತ ಕುದಿಸಿ ಅದರಲ್ಲಿ ಬೆಲ್ಲ ಹಾಕೊಂಡು ತಿಂತಿದ್ವಿ. ಈ ಗುಲ್ಬರ್ಗ ಕಡೆಗೆ, ಈ ಉತ್ತರ ಕರ್ನಾಟಕ ಗುಲ್ಬರ್ಗ ಆ ಕಡೆ ಬೀದರು ಆ ಕಡೆಗೆ ಅಂತ ಅದರದ್ದೊಂದು ವಿಶೇಷ ಹಬ್ಬನೇ ಇರ್ತದೆ. ಆ ಒಂದು ಹಸಿ ತೆನೆಗಳನ್ನು ತಂದು ಸುಟ್ಟು ಅದನ್ನು ವಿಶೇಷವಾಗಿ ಬೀಗರನ್ನೆಲ್ಲ ಕರೆದ್ಬಿಟ್ಟು ಅದನ್ನು ತಿನ್ನಿಸ್ತಾರೆ. ಅಂದರೆ ಅದರಲ್ಲಿ ಅಷ್ಟು ಜೀವಶಕ್ತಿ ಇರ್ತದೆ ಹಸಿದ್ರಲ್ಲಿ ಅಂತ. ಹಾಗೆಯೇ ಒಣ ಹಣ್ಣುಗಳನ್ನು ನೆನೆಸಿದಾಗ ಅದು ಹಸಿಯಾಗಿ ಅದೇ ಶಕ್ತಿನ ಪಡ್ಕೊಳ್ತದೆ. ಅದಕ್ಕೆ ಅವರು ಹಸಿ ತಿಂದು ಖುಷಿಯಾಗಿ ಗಟ್ಟಿ ಇರ್ತಿದ್ರು. ನಾವೀಗೆಲ್ಲ ಏನಾಗ್ತಾಯಿದೆ ಅಂದರೆ ಎಂತೆಂಥದ್ದು ಏನೇನೋ ತಿಂದು ಶರೀರ ಹಾಳು ಮಾಡ್ಕೊಳ್ತೀವಿ. ಅದಕ್ಕೆ ಇಂಥವೆಲ್ಲ ಪೋಷಕಾಂಶ ಹೊಂದಿರತಕ್ಕಂಥ ಕ್ಯಾಲ್ಸಿಯಂ ಇರ್ತದೆ, ಅದರಲ್ಲಿ ಪ್ರೋಟೀನ್ ಇರ್ತದೆ, ಫೈಬರ್ ಇರ್ತದೆ, ಆಮೇಲೆ magnesium, potassium, thiamine, riboflavin, calcium ಅಂಶ, ಅವೆಲ್ಲ ಅಂಶಗಳು ಅದರಲ್ಲಿ ಫ್ಯಾಟಿ ಆ್ಯಸಿಡ್ಗಳಿರ್ತವೆ. ಅವೆಲ್ಲ ಅಂಶಗಳನ್ನು ಶರೀರಕ್ಕೆ ಬೇಕಾಗುವ ಒಂದು ವ್ಯವಸ್ಥೆಯಲ್ಲಿ ನಾವು ಹದವಾಗಿ ಸೇವನೆ ಮಾಡಬೇಕಂದ್ರೆ ಆ ಒಂದು ಅಂಶಗಳು ಪೂರಕವಾಗಿ ಸಂಪೂರ್ಣವಾಗಿ ನಮ್ಮ ದೇಹಕ್ಕೆ ಸಿಗಬೇಕು, ಹೆಚ್ಚಾಗಿ ಸಿಗಬೇಕು ಅಂತ ಹೇಳಿದ್ರೆ ನಾವು ಒಂದಿದ್ದನ್ನು ಅದನ್ನು 100 ಪಟ್ಟು ಹೆಚ್ಚಿಗೆ ಅದರ ಶಕ್ತಿನ ವಿಕಾಸ ಮಾಡ್ಕೊಳ್ಬೇಕಂದ್ರೆ ಅದನ್ನು ನೆನೆಸಿದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಅದಕ್ಕೆ ನೆನೆಸಿ ಯಾವುದೇ ಡ್ರೈ ಫ್ರೂಟ್ಸ್ನಾಗಲಿ ನೆನೆಸಿ ತಿನ್ನಬೇಕು. ಮತ್ತು ಒಂದು ಬಾರಿ ಡ್ರೈ ಫ್ರೂಟ್ಸನ್ನು ತಿಂತಾ ಇದ್ದೀವಿ ಅಂದರೆ ಅದಕ್ಕೆ ಕ್ರಮ, ಈಗ ಗೋಡಂಬಿ ದ್ರಾಕ್ಷಿ ತಿಂತಾ ಇದ್ದೀವಿ ಅಂತ ಹೇಳಿದ್ರೆ ಒಂದು 20, ಒಂದು 15-20 ದ್ರಾಕ್ಷಿ, ಒಂದು 4 ಗೋಡಂಬಿ, ಅಥವಾ ಬಾದಾಮಿ ಗೋಡಂಬಿ ತಿಂತೇವೆ ಅಂದರೆ ಅವು 4 ಅವು 4, ಅಥವಾ ಖರ್ಜೂರ ಬಾದಾಮಿ ತಿಂತೇವೆ ಅಂದರೆ 2 ಖರ್ಜೂರ ಒಂದೆರಡು ಬಾದಾಮಿ, ಅಥವಾ 2 ಖರ್ಜೂರ ಒಂದು 4 ಗೋಡಂಬಿ, ಹೀಗೆ ಅವುಗಳ ಪ್ರಮಾಣನೂ ಕೂಡ ಸರಿಯಾದ ಒಂದು ಪ್ರಮಾಣ ಇರಬೇಕು. ನಾವು ಹೆಚ್ಚಿಗೆ ತಿಂದರೆ ಏನಾಗ್ತದೆ, ಅತಿ ಅದರ ಅಮೃತನೂ ವಿಷ ಆಗ್ತದೆ. ಒಂದು ಬಾರಿಗೆ ಒಂದು 2ರಿಂದ 3 ಡ್ರೈ ಫ್ರೂಟ್ಸ್ಗಳನ್ನ ಸೇವನೆ ಮಾಡ್ಬೋದು. ಆಮೇಲೆ ಅದನ್ನು ನೆನೆಸಿ ಸೇವನೆ ಮಾಡೋದು ಭಾಳ ಮುಖ್ಯ ಅಂತಕ್ಕಂಥದ್ದನ್ನು ಮತ್ತೆ ಮತ್ತೆ ನಿಮಗೆ ಹೇಳ್ತಾ, ಅದರ ಪರಿಪೂರ್ಣ ಶಕ್ತಿ ನಿಮ್ಮ ಶರೀರದಲ್ಲಿ ಸಿಗ್ತದೆ. ಹಾಗೂ ನಿಮ್ಮ ಹೃದಯ, ನಿಮ್ಮ ಕಿಡ್ನಿ, ಲಿವರು, ಮೆದುಳು ಇವೆಲ್ಲವೂ ಕೂಡ ಏನಾಗ್ತವೆ ಅಂತ ಹೇಳಿದ್ರೆ ರೀಚಾರ್ಜ್ ಆಗ್ತವೆ ನೆನೆಸಿ ತಿನ್ನೋದ್ರಿಂದ. ಯಾಕಂದರೆ food is not only for nutrition, it is also for vibration ಅಂತ ಹೇಳ್ತಾರೆ. ನೆನೆಸಿದಾಗ ಅದರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಉತ್ಕೃಷ್ಟವಾದ ಸಾತ್ವಿಕ ವೈಬ್ರೇಷನ್ನು ಪ್ರಕೃತಿ ದತ್ತವಾಗಿ ಅದರಲ್ಲಿ ಆ ಫುಡ್ನಲ್ಲಿ ಆ್ಯಕ್ಟಿವೇಟ್ ಆಗ್ತದೆ. ಅಂಥ ಫುಡ್ಡನ್ನು ನಾವು ತಿಂದಾಗ ಏನಾಗ್ತದೆ, ನಮ್ಮ ಶರೀರದಲ್ಲೂ ಆ ಒಂದು ಪಾಸಿಟಿವ್ ವೈಬ್ರೇಷನ್ ಸೃಷ್ಟಿಯಾಗ್ತದೆ. ಅದಕ್ಕೆ ಏನು ಅಂತ ಹೇಳಿದ್ರೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಅಲ್ಲಿ ಗಟ್ಟು ಬ್ಯಾಕ್ಟೀರಿಯಾಗಳಿರ್ತವೆ. ಒಳ್ಳೆ ಬ್ಯಾಕ್ಟೀರಿಯಾಗಳನ್ನ ಇದು ನೆನೆಸಿ ತಿಂದಾಗ ಅದು ಕ್ರಿಯಾಶೀಲ ಮಾಡುತ್ತೆ. ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಅಬ್ಸಾರ್ಪ್ಷನ್ ಆಗಬೇಕು. ಅಬ್ಸಾರ್ಪ್ಷನ್ ಅಂತ ಹೇಳಿದ್ರೆ ನಾವು ತಿಂದಿರ್ತಕ್ಕಂಥ ಅನ್ನ ಗ್ರಹಣೆ ಆಗಬೇಕು, ಅಬ್ಸಾರ್ಬ್ ಆಗಬೇಕು. ಇಲ್ಲಾಂದರೆ ಕೆಲವು ಜನ ಏನು ಮಾಡ್ತಾರೆ ಅಂದರೆ, ಆಹಾರ ತಿಂದ ತಕ್ಷಣನೇ ಮೋಷನ್ಗೆ ಹೋಗ್ತಾರೆ, ಅಂದರೆ ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಆಮೇಲೆ ಕೆಲವು ಜನರಿಗೆ ಸರಿಯಾಗಿ ಜೀರ್ಣ ಆಗದೇ ಸುಮಾರು ಮಾರಣಾಂತಿಕ ರೋಗಗಳು ಅಂಟ್ಕೊಳ್ಳೋದನ್ನು, ವಾತಪಿತ್ತ ಕಫ ವಿಕಾರಗಳು ಹೆಚ್ಚಾಗೋದನ್ನು ನಾವು ಕಾಣ್ತೇವೆ. ಅದಕ್ಕೆ ನೆನೆಸಿ ತಿಂದಾಗ ಜೀರ್ಣಾಂಗ ವ್ಯವಸ್ಥೆಗೂ ಕೂಡ ಇದು ಶಕ್ತಿಯನ್ನು ತುಂಬುತ್ತದೆ. ನೆನೆಸಿ ತಿಂದಾಗ ನಮ್ಮ ಲಿವರ್ಗೆ ಏನಾಗ್ತದೆ, ಶಕ್ತಿ ಬರ್ತದೆ. ಆಮೇಲೆ ಕರುಳು ಶಕ್ತಿಯುತವಾಗ್ತವೆ, ಕಿಡ್ನಿ ಜೀವಕೋಶಗಳಿಗೆ ಶಕ್ತಿ ಬರ್ತದೆ, ಹೃದಯದ ಜೀವಕೋಶಗಳಿಗೆ ಶಕ್ತಿ ಬರ್ತದೆ, ಮೆದುಳಿನ ಜೀವಕೋಶಗಳು, ಕಣ್ಣಿನ ಜೀವಕೋಶಗಳು, ಚರ್ಮದ ಜೀವಕೋಶಗಳು, ನರಗಳ ಜೀವಕೋಶಗಳು, ಈ ಅಸ್ಥಿ ಅಂದರೆ ಎಲುಬಿನ ಜೀವಕೋಶಗಳು, ಚರ್ಮದ ಜೀವಕೋಶಗಳು, ಇವೆಲ್ಲವೂ ಕೂಡ ಏನಾಗ್ತವೆ ಅಂತ ಹೇಳಿದ್ರೆ ಕ್ರಿಯಾಶೀಲವಾಗ್ತವೆ, ರೀಚಾರ್ಜ್ ಆಗ್ತವೆ. ಮೊಬೈಲನ್ನು ಬ್ಯಾಟ್ರಿನ ಹೇಗೆ ರೀಚಾರ್ಜ್ ಮಾಡ್ತೇವಲ್ಲ ಹಾಗೆ ನಮ್ಮ ಬಾಡಿ ರೀಚಾರ್ಜ್ ಆಗಬೇಕಂದ್ರೆ ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿ ತಿನ್ನಬೇಕು. ಆತ್ಮೀಯರೇ, ಈ ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ಯೋಗ ayurveda ತರಬೇತಿಯನ್ನು ತಾವು ಪಡ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ diploma in yoga, diploma in panchakarma therapy ಅಂಥೇಳಿ ನಮ್ಮ ಆಶ್ರಮದಲ್ಲಿ ಕೋರ್ಸ್ಗಳಿದ್ದಾವೆ. ಅದಕ್ಕೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಟ್ರೈನಿಂಗನ್ನು, ಸರ್ಟಿಫಿಕೇಟನ್ನು ನಾವು ನಮ್ಮ ಆಶ್ರಮದಲ್ಲಿ ಕೊಡ್ತಾ ಇದ್ದೇವೆ. ಕಡು ಬಡವರು, ತುಂಬ ಓದಲಿಕ್ಕೆ ತೊಂದರೆ ಇರೋರಿಗೆ ಆ ಶಿಕ್ಷಣವನ್ನು ಉಚಿತವಾಗಿಯೂ ಕೂಡ ನಾವು ನೀಡ್ತೇವೆ. ಹಾಗೂ ತಮಗೇನಾದರೂ ಕಠಿಣ ಕಾಯಿಲೆಗಳಿಂದ ತುಂಬ ತೊಂದರೆ ಆಗ್ತಾಯಿದೆ ಅಂದರೆ ಅದಕ್ಕೊಂದು ಸರಿ ayurveda ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಸೂಕ್ತ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.